ಹಂಗೆ ಈ ಪುಸ್ತಕ ನಾನು ಬರಿಬೇಕಾದ್ರೆ ನನಗೆ ಒಂದು ನೆನಪು ಬಂತು. ಈ ವಿದ್ಯಾರ್ಥಿಯಲ್ಲಿ ನಾನು ಒಳ್ಳೆ ವಿದ್ಯಾರ್ಥಿ ಯಾಕೆ ಆಗಲಿಲ್ಲ ವಿದ್ಯಾರ್ಥಿ ಜೀವನದಲ್ಲಿ. ಮಧ್ಯದಲ್ಲಿ ನಾನು ಯಾವುದೋ ಸಂದರ್ಭದಲ್ಲಿ ನಾನು ದೇವೇಗೌಡರು ಚೀಫ್ ಮಿನಿಸ್ಟರ್ ಇದ್ದರು. ಆಗ ಬಾಲಗಂಗಾಧರ ಸ್ವಾಮೀಜಿದು ಒಂದು ಬರ್ತಡೇ ಕಾರ್ಯಕ್ರಮ ಇತ್ತು. ಆ ಬರ್ತಡೇ ಕಾರ್ಯಕ್ರಮದಲ್ಲಿ ಹೋಗಿದ್ದೆ ನಾನು. ಹೋದಾಗ ಒಂದು ಸಾಯಿಬಾಬಾ ಅವರು ಬಂದಿದ್ದರು. ಸಾಯಿಬಾಬಾ ಅವರು ಭಾಷಣ ಮಾಡ್ಬೇಕಾದ್ರೆ 8 ಶ್ಲೋಕ ಹೇಳ್ಬಿಟ್ಟು, ಭಗವದ್ಗೀತೆ ಶ್ಲೋಕ ಹೇಳ್ಬಿಟ್ಟು ಅಲ್ಲಿಗೆ ನಿಲ್ಲಿಸಿದ್ರು. ನಾನು ಎರಡನೇ ಟೈಮ್ MLA ಆಗ ನಾನು ಮುಗಿಸ್ಕೊಂಡು ಬರ್ಬೇಕಾದ್ರೆ ಏನಿಂಥ ಅದ್ಭುತ ಭಾಷಣ ಮಾಡಿದ್ರಲ್ಲ ಇವರು ಅಂಥೇಳಿ, it was a spiritual speech. ಎಲ್ಲ ಸ್ಟೇಜ್ ಮೇಲಿರೋ ಸ್ವಾಮಿಗಳಿಗೆಲ್ಲ ಬಾಯಿ ಬಂದು ಬೈದ್ರು ಅವರು. ಬಾಯಿ ಬೈದ್ರು ಅವ್ರದ್ದೇ ಆದಂಥ ರೀತಿಯಲ್ಲಿ ಏನು ಹೇಳಬೇಕು, ಒಂದು 50-100 ಜನ ಇದ್ರು ಸ್ವಾಮಿಗಳು. ನೀವೆಲ್ಲ ಏನು ಮಾಡ್ತಾ ಇದ್ದೀರಿ, ದುಡ್ಡು ಬ್ಲಡ್ ಸುಮ್ಮನೆ ದುಡ್ಡು ಇಟ್ಕೊಂಡು ಕೂತಿದ್ದೀರಿ ಈ ಮಠಕ್ಕೆ, ನೀವು ಮಠದ ಸ್ವಾಮಿಗಳೆಲ್ಲ. ಈ ದುಡ್ಡು ಬ್ಲಡ್ ಎರಡು ಸರ್ಕ್ಯುಲೇಟ್ ಆಗಬೇಕು. ದುಡ್ಡು ಒಂದು ಕಡೆ ಸೇರ್ಕೊಳ್ತು ಅಂದರೆ income tax, sale tax, commercial tax, ಮನೇಲಿ ಕಾಕರು ಕಳ್ಳರು ಎಲ್ಲ ಮಡಕೆ ಕುಡ್ಕೆಲ್ಲ ಕದೀತಾ ಇರ್ತಾರೆ. ಹಂಗೆ ಬ್ಲಡ್ ಒಂದು ಕಡೆ ಇತ್ತು ಅಂತಂದರೆ ಅದು ಶುಗರು, BP ಎಲ್ಲ ಬಂದ್ಬಿಡ್ತದೆ. ಈ ದುಡ್ಡು ಬ್ಲಡ್ ಎರಡು ಸರ್ಕ್ಯುಲೇಟ್ ಆಗಬೇಕು ಅಂತ ಭಾಷಣ ಮಾಡಿ ಅವ್ರಿಗೆಲ್ಲ ಕೆಲವು ಬುದ್ಧಿ ಕೂಡ ಹೇಳಿದ್ರು. ಹಂಗೆ ಅದಾದಮೇಲೆ ಕೊನೆಗೆ ನಾನು ನಮ್ಮ ವಿಶ್ವನಾಥ್ ರೆಡ್ಡಿ ಅಂತ ಇದ್ದಾರೆ, ಅವತ್ತಿಂದ ಇದ್ದಾರೆ, ಜೈಲು ಮಂತ್ರಿ ಆದಾಗಿಂದ ನನ್ನ ಜೊತೆನೇ ಈಗೂ ಇದ್ದಾರೆ. ಅವ್ರಿಗೆ ಬರ್ಬೇಕಾದ್ರೆ ನಾನು ಅಲ್ಲೆಲ್ಲ ನಾಯಂಡಹಳ್ಳಿ ಸರ್ಕಲ್ ಹೇಳಿದ್ರಿ, ನನಗೊಬ್ಬ ಮೇಷ್ಟ್ರು ಹುಡುಕ್ಬೇಕಲ್ಲ ನೀವು ಅಂತ ಹೇಳಿದೆ. ಏಂತಕ್ಕೆ ಸರ್ ಅಂತ ಅಂದರು. ನಾನು ಈ ಶ್ಲೋಕ, ಈ ಭಗವದ್ಗೀತೆ ಸ್ವಲ್ಪ ಕಲಿಬೇಕಲ್ಲ ನನಗೆ ಅಂತ ಹೇಳಿದೆ. ಅವರು ಒಬ್ರನ್ನ ಯಾರೋ ಬಲ್ಲಾಳ್ ಅಂತನ ಯಾರೊಬ್ರನ್ನ ಮೇಷ್ಟ್ರನ್ನ ಕರ್ಕೊಂಡು ಬಂದು ನನ್ನ ಹತ್ರ ಇಟ್ಟರು. ಅವರು ಅನೇಕ ವಿಚಾರಗಳನ್ನು ನನಗೆ ಒಂದು 2-3 ವರ್ಷ ಟ್ರೈನಿಂಗ್ ಕೊಟ್ಟರು. ಒಂದೊಂದು ಗಂಟೆ ಪ್ರಯತ್ನ ಮಾಡಿದೆ. ಪ್ರಯತ್ನ ಮಾಡಿದಾಗ ಆ ಸಂದರ್ಭದಲ್ಲಿ ಈಗ ಅದನ್ನು ನಾನು ನೆನೆಸ್ಕೊಳ್ತಾ ಇದ್ದೀನಿ ನಾನು. ಗಂಗೆ ಪುತ್ರ ಭೀಷ್ಮ ಅವನೊಂದು ಮಾತು ಹೇಳ್ತಾನೆ, ಋಣೈ ಚತುರ್ಭಿ ಸಂಯುಕ್ತ ಜಾಯಂತೆ ಮಾನವ ಭುವಿ ಪಿತೃ ದೇವರ್ಷಿ ಮನುಜೈ ತೇಭ್ಯಂ ತೇಭ್ಯಸ್ಥ ಧರ್ಮತ ಅಂತಾನೆ. ಅಂದ್ರೆ ಮನುಷ್ಯ ಹುಟ್ಟುವಾಗ 4 ಋಣದೊಂದಿಗೆ ಹುಟ್ಟುತ್ತಂತೆ. ಒಂದು ತಂದೆ ತಾಯಿ ಋಣ, ಒಂದು ದೇವರ ಋಣ, ಒಂದು ಗುರುವಿನ ಋಣ, ಒಂದು ಸಮಾಜದ ಋಣ. ಆ ಋಣವನ್ನು ತೀರಿಸ್ಬೇಕಾದ್ರೆ ಧರ್ಮದಿಂದ ತೀರಿಸ್ಬೇಕಂತೆ. ಹಂಗೆ ನಾನು ಈ ಸಂದರ್ಭದಲ್ಲಿ ಈ ಜವಾಬ್ದಾರಿ ನನಗೆ ಕೊಟ್ಟ ಮೇಲೆ, ರಾಹುಲ್ ಗಾಂಧಿ ಅವರು ಕೊಟ್ಟರು, ಈಗ Siddaramaiah ಸಾಹೇಬರು ಕೊಟ್ಟ ಮೇಲೆ, ಇದು ಒಂದು ನೀರು, ಈ ನೀರಿಗೆ ಬಣ್ಣ ಇಲ್ಲ, ಈ ನೀರಿಗೆ ಜಾತಿ ಇಲ್ಲ, ಈ ನೀರಿಗೆ ಧರ್ಮ ಇಲ್ಲ, ಈ ನೀರಿಗೆ ಈ ಜೀವನೇ ನಮ್ಮ ಜಲಜೀವ ಎಲ್ಲ ಕೂಡ. ಇದನ್ನು ಸರಿಯಾದ ರೀತಿಯಲ್ಲಿ ಈ ನೀರಿಗೆ ಏನಾದ್ರು ಮಾಡಿ ನನಗೆ ಸಿಕ್ಕಿದಂಥ ಅವಕಾಶದಲ್ಲಿ ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು, ರೈತನ ಬದುಕಿಸ್ಬೇಕು. ಈ ರೈತನಿಗೆ ಸಂಬಳ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ಲಂಚ ಇಲ್ಲ, ರೈತನಿಗೆ ರಿಟೈರ್ಮೆಂಟ್ ಇಲ್ಲ, ಯಾವುದೂ ಇಲ್ಲ. ಅದಕ್ಕೆ ಏನಾದ್ರು ಮಾಡಿ ನನ್ನ ಕೈಲಾದಂಥ ಒಂದು ಸೇವೆಯನ್ನು ಇತಿಹಾಸ ಪುಟಕ್ಕೆ ಹೋದಂಗೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಇದನ್ನ ಧರ್ಮದ ಮುಖಾಂತರ ಕೆಲವರು ಕಾವೇರಿ ಪೂಜೆ ನಾನು ಮಾಡ್ತಾ ಇದ್ದೀನಿ ಅಂತ ನಕ್ಕಿದ್ರು, ಟೀಕೆ ಮಾಡಿದ್ರು. ನಾವು ತುಂಗಭದ್ರೆಗೆ ಹೋಗಿ ಪಾಪ ಇವನು ನಮ್ಮ ತಂಗಡಿ ಗಡಗಡ ಅಂತ ನಡಕ್ತಿದ್ದ, ರಾತ್ರಿ ಎಲ್ಲ ಫೋನ್ ಮಾಡ್ಬಿಟ್ಟು ಒಡೆದೋಯ್ತಾ ಇದ್ದ ಸರ್ ಡ್ಯಾಮು ಅಂತ ಅವನು ಹೇಳ್ತಾ ಇದ್ದ. ನಾನು ಬೆಳಗ್ಗೆ ಬೆಳಗ್ಗೆ ಹೆಲಿಕಾಪ್ಟರ್ ಹಾಕೊಂಡು ಹೋದೆ, ಅದೇನಾಯ್ತು ಅದು ಹೋಗೋಣ ಅಂತ ಹೋದೆ. ಕೊನೆಗೆ ಗೇಟ್ನ ಏನು ವಿರೋಧ ಪಾರ್ಟಿಯವರೆಲ್ಲ ಏನು ಬಾಯಿ ಬಂದಂಗೆ ಮಾತಾಡಿದ್ರು, ನಮ್ಮ ಆಡಳಿತ ಸರಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತೇಳಿ. 15 ದಿನಕ್ಕೆ ಆ ಗೇಟನ್ನು ವಾಪಸ್ ತಂದು ಇವತ್ತು ಬೆಳಗ್ಗೆನೂ ಮೀಟಿಂಗ್ ಮಾಡ್ದು. ಮೀಟಿಂಗ್ ಮಾಡಿ ಇಡೀ ರಾಜ್ಯದ ಎಲ್ಲ ಗೇಟ್ಗಳನ್ನು ಕೂಡ ನಾವು ಬದಲಾಯಿಸಬೇಕು ಅಂತ ತೀರ್ಮಾನ ಮಾಡ್ದು. ಕೆಲವರು ರಾಜಕಾರಣ ಮಾಡ್ತಾರೆ, ಆಗ ಒಂದು ಮಾತು ಹೇಳಿದೆ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅನ್ನೋ ಮಾತನ್ನು ಕೂಡ ನಾನು ಹೇಳಿದೆ. ನಾನು ಹಂಗೆ ಇವತ್ತು ಈ ನೀರಿಗೆ, ಈ ಜನಕ್ಕೆ, ಈ ಸಮಾಜಕ್ಕೆ ಈ ಋಣವನ್ನು ತೀರಿಸ್ಬೇಕು ಅಂಥೇಳಿ ಈ ಜವಾಬ್ದಾರಿಯನ್ನು ತೆಗೆದುಕೊಂಡು ನನ್ನ ಕೈಲಾದಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಾನು ದೊಡ್ಡ ಆರ್ಥಿಕ ತಜ್ಞ ಅಲ್ಲ, ಬಹುಶಃ ಎಸ್.ಎಂ. ಕೃಷ್ಣರವರ ಕಾಲದಲ್ಲಿ ಇತ್ತು ಅವಕಾಶ ನನಗೆ, ನಾನು ಅದು ತಗೊಳಕ್ಕೆ ಹೋಗಲಿಲ್ಲ. ನಾನು ಇಲ್ಲಿ ಕೆಲವು ನನ್ನ ಮಿನಿಸ್ಟರ್ಸ್ ಕೊಲೀಗ್ಸ್ ಎಲ್ಲ ಸ್ಟೇಜ್ ಮೇಲೆ ಇದ್ದಾರೆ. ನಾನು Siddaramaiah ನವರು ರಾಯಚೂರಲ್ಲಿ ಎಲೆಕ್ಷನ್ ಟೈಮಲ್ಲಿ ಒಂದು ತೀರ್ಮಾನ ನಾನು ಮಾಡ್ದು. ಕೆಲವು ಶಾಸಕರು, ನಮ್ಮ ರವಿ, ಕೆಲವರೆಲ್ಲ ಇದ್ದರು, ಕೆಲವರೆಲ್ಲ ನನ್ನ ಜೊತೆ ಇದ್ದಂಥ ಶಾಸಕರುಗಳಿದ್ರು. ಒಂದು ತೀರ್ಮಾನ ಮಾಡ್ದು, ಈ ಕಾವೇರಿ ವಿಚಾರದಲ್ಲಿ, ಮೇಕೆದಾಟು ವಿಚಾರದಲ್ಲಿ ನಮಗೆ ಆದಂಥ ಒಂದು ಮಾಹಿತಿ ಬಂತು. ಮಾಹಿತಿ ಬಂದ ಮೇಲೆ ಕೊನೆಗೆ ನಾವು ಇಲ್ಲಿಗೆ ಬಂದು ತೀರ್ಮಾನ ಮಾಡ್ದು, ಮೇಕೆದಾಟು ಪಾದಯಾತ್ರೆ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ದು. ಮಾಡಾದ್ಮೇಲೆ ಕೆಲವರೆಲ್ಲ ಕೋವಿಡ್ ಬೇರೆ ಬಂದ್ಬಿಡ್ತು. ಬಂದಂಥ ಸಂದರ್ಭದಲ್ಲಿ ಬೇಕಾದಷ್ಟು ನಡೀತು, ಎಲ್ಲ ಪ್ರಿಪ್ರೇಷನ್ ಕೂಡ ಆಗೋಯ್ತು. ಕನಕಪುರಕ್ಕೆ ಹೋಗಿದ್ದೀವಿ, ಬೆಳಗ್ಗೆ ಪ್ರಾರಂಭ ಮಾಡಬೇಕು, ಹೆಜ್ಜೆ ಹಾಕಬೇಕು. ನಾನು ಮುಖ್ಯಮಂತ್ರಿಗಳು ಇದನ್ನಿಟ್ಟರು ಫೋಟೋ, ನಾನು ಇದನ್ನಿಟ್ಟೆ, ಇದನ್ನೇ ಇಟ್ಟೆ ನಾನು. ಕೇಳಿದ್ರು ಪಕ್ಕದಲ್ಲಿ ನನ್ನ ಕೃಷ್ಣ ಬೈರೇಗೌಡ, ಇದು ತಪ್ಪಿಟ್ಬಿಟ್ಟಿದ್ದೀರಿ ಅಂತ. ಇಲ್ಲ, ಅವ್ರು ಹಂಗಿಟ್ಟಿರ್ಲಿ, ನಂದು ಓದೇ ಇದೆ. ಇದೇನಪ್ಪ ಅಂದರೆ ನಮ್ಮ ಹಕ್ಕು, ನಮ್ಮ ನೀರು, ಈ ಕೈ, ಈ ಹಸ್ತ ಇದಿದೆ ಅಂಥೇಳಿ ಆವತ್ತು ಕೊನೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಕೊಲಿಗ್ ಪಾಪ ಅವ್ರದ್ದೇ ಆದಂಥ ಅಭಿಪ್ರಾಯಗಳು, ಇಲ್ಲ ಮಾಡೋಕ್ಕಾಗಲ್ಲ, ಕ್ಯಾನ್ಸಲ್ ಮಾಡಬೇಕು, ಎಲ್ಲ ಸಿದ್ಧತೆ ಮಾಡ್ಕೊಬಿಟ್ಟಿದ್ದೀವಿ. ನಾನು ಮುಖ್ಯಮಂತ್ರಿಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೀವಿ. ಯಾರು ಕೊನೆಗೆ ನಾನು ಹೇಳಿದೆ, ಯಾರು ಬರಲಿ ಬರದೇ ಹೋಗ್ಲಿ, ನಾನು Siddaramaiah ನವರು ಹೆಜ್ಜೆ ಹಾಕ್ತೇವೆ ಅನ್ನೋ ಒಂದು ಸಂಕಲ್ಪವನ್ನು ಮಾಡಿ ಅವತ್ತಿನ ಕಾಲದಲ್ಲಿ ಹೆಜ್ಜೆ ಹಾಕಿ ಸಂಗಮದಿಂದ ಹಿಡಿದು ಆ ಸಂಗಮ್ ದಡದ ಮೇಲೇನೆ ನನ್ನ ತಮ್ಮ ಡಿ.ಕೆ. ಸುರೇಶ್ ಒಂದು ಸ್ಟೇಜ್ನ ಕ್ರಿಯೇಟ್ ಮಾಡ್ದ. ಬಹುಶಃ ಇಲ್ಲೆಲ್ಲ ಇರಬೇಕು, ಹಾಕಿದ್ರೆ ನಿಮ್ಗೆ ಆ ಸ್ಟೇಜು ಕಾಣ್ತದೆ. ಹೊಸ ಕ್ರಿಯೇಟ್ ಮಾಡಿಬಿಟ್ಟು ಒಂದು 40 ಅಡಿ ದೂರಕ್ಕೆ ಒಂದು ದೊಡ್ಡ ಸ್ಟೇಜ್ ಮಾಡಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ವಿರೋಧ ಪಕ್ಷದ ನಾಯಕರು, ಅವ್ರ ಕೈಲಿ ಅದನ್ನು ಉದ್ಘಾಟನೆ ಮಾಡಿಸ್ತವು. ಮೊಯ್ಲಿ ಸಾಹೇಬರು ಬಂದಿದ್ದು, ಕೆಲವು ಎಲ್ಲ ನನ್ನ ಸಹೋದ್ಯೋಗಿಗಳು ಎಲ್ಲ ಬಂದು ಅವತ್ತಿನ ಕಾಲದಲ್ಲಿ ಉದ್ಘಾಟನೆಯನ್ನು ಕೂಡ ಮಾಡಿಸಿ ಹೆಜ್ಜೆ ಹಾಕ್ತಾವು. ಏನು ವಿರೋಧ ಪಾರ್ಟಿಯವರು ಕೇಸೆಲ್ಲ ಹಾಕಿದ್ರು, ಎಲ್ಲರ ಮೇಲೂ ಕೇಸ್ ಹಾಕಿದ್ರು ಕೋವಿಡ್ ಸಂದರ್ಭದಲ್ಲಿ. ಎಲ್ಲರೂ ಇನ್ನೂ ಕೆಲವು ಕೇಸ್ ನಡೀತಾನೆ ಇದೆ, ಆದರೂ ಕೂಡ ಮಾಡ್ದೋ. ಮಧ್ಯದಲ್ಲಿ ನಿಲ್ಲಿಸಬೇಕಾದಂಥ ಒತ್ತಡ ಕೂಡ ದೆಹಲಿಯಿಂದನೂ ತಂದರು, ಆರೋಗ್ಯ ಪರಿಸ್ಥಿತಿ. ಆಮೇಲೆ ನನ್ನ ಬಂದವನು ಯಾವನೋ ಟೆಸ್ಟ್ ಮಾಡಿಬಿಟ್ಟು ನನಗೆ ಕೊರೋನಾ ಇದೆ ಅಂತೇಳಿ ಅವನು ಬಂದು ರಿಪೋರ್ಟ್ ಕೊಡೋಕೆ ಬಂದ. ಅವನಿಗೇನು ಉತ್ತರ ಕೊಡಬೇಕು ನಾನು ಆ ಉತ್ತರನೂ ಕೊಟ್ಟೆ, ಅದು ಆಯಿತು. ಕೊನೆಗೆ ನನ್ನ ಆರೋಗ್ಯನೂ ಸ್ವಲ್ಪ ಮಧ್ಯ ಕೆಟ್ಟಿತ್ತು ಆ ಸಂದರ್ಭದಲ್ಲಿ. ಆಮೇಲೆ ಸುಸ್ತಾಗಿ ಹಿಂಗೆ ನಡ್ಕೋತಾ ಇದೆ, ಸ್ವಲ್ಪ ಅಳ್ಳಾಡ್ತಿದ್ದಕ್ಕೆ DkShivakumar ಕುಡಿದ್ಬಿಟ್ಟು ಅಳ್ಳಾಡ್ತಾವನೆ ಅಂತ ಕೂಡ ಬೇಕಾದಷ್ಟು ಮಾತಾಡಿದ್ರು. ಇವಕ್ಕೆಲ್ಲ ಜಗ್ಗವನಲ್ಲ ನಾನು, ಅದು ಬೇರೆ ವಿಚಾರ, ಟೀಕೆಗಳಿಗೆಲ್ಲ ಮಾಡೋನಲ್ಲ. ಆ ಸಂದರ್ಭ ಅಲ್ಲಿ ಟರ್ನಿಂಗ್ ಹಂಗಿದೆ. ಇಡೀ ರಾತ್ರಿ ಎಲ್ಲ ಕಷ್ಟಪಟ್ಟು ಮಾಡಿ ಹೆಜ್ಜೆ ಹಾಕ್ಬೇಕಾದ್ರೆ ನಾನು ಸ್ವಲ್ಪ ಅಳ್ಳಾಡಿದ್ದೀನಿ, ನಾನು ಇಲ್ಲ ಅಂತ ಅಲ್ಲ. ಏನು ಮಧ್ಯಾಹ್ನನೇ ನಾನು ಕುಡಿಬೇಕು ಅಂತ ಏನು ಅಂತ ಚಟ ನನಗೇನಿಲ್ಲ. ಏನು ಯಾರೋ ಪಾಪ ಅವರು ಟೀಕೆ ಮಾಡ್ತಾರೆ, ಇರಲಿ ಮಾಡಲಿ, ಅದಕ್ಕೆ ಭಾಳ ಸಂತೋಷದಿಂದ ಸ್ವೀಕಾರ ಮಾಡಿದೆ. ಮಾಡಿ ಕೊನೆಗೆ ಬೆಂಗಳೂರಿಗೆ ಬಂದು ಫಸ್ಟ್ ನಿಲ್ಲಿಸ್ತು, ತಿರ್ಗಾ ಅದಾದಮೇಲೆ ಇನ್ನೊಂದು ವಾರನೋ 10 ದಿನ ಆದಮೇಲೆ ತಿರ್ಗಾ ರಾಮನಗರದಿಂದ ತಿರ್ಗಾ ಶುರು ಮಾಡಿಸ್ತು. ಶುರು ಮಾಡಿದ್ದೇವೆ, ಬಂದು ಬೆಂಗಳೂರಿಗೆ ತಲುಪಿದ್ದೇವೆ. ಯಾರಿಗೋಸ್ಕರ? ಈ ರಾಜ್ಯದ ರೈತರಿಗೋಸ್ಕರ. ನಮ್ಮ ಹೋರಾಟ, ಈ ನೀರಿನ ಹೆಜ್ಜೆಯ ಹೋರಾಟ ಏಂತಕ್ಕೆ ಬೇಕು ಅಂತ ಅಂದ್ರೆ, ನಮ್ಮ ನೀರು ನಮ್ಮ ಹಕ್ಕು. ನಾವು ಯಾರಿಗೂ ಕೇಳ್ತಾ ಇಲ್ಲ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಈ ತೀರ್ಪು ಏನಿದೆಯಲ್ಲ, ನಿನ್ನೆ ಬಂದಂಥ ಐತಿಹಾಸಿಕವಾದಂಥ ತೀರ್ಪು, ಇದನ್ನ ಹೆಂಗೆ ನೀರಾಗಿದೆ, ನೀರು ತೀರ್ಪು ಬಂದಿದೆ ಅಂತ ನನಗೆ ಗೊತ್ತು, ಮುಖ್ಯಮಂತ್ರಿಗಳಿಗೆ ಗೊತ್ತು, ನಮ್ಮ ಅಡ್ವೊಕೇಟ್ ಜನರಲ್ ಗೊತ್ತು, ಮತ್ತು ಕೆಲವ್ರಿಗೆ ಮಾತ್ರ ಗೊತ್ತು ಇದನ್ನ ಯಾವ ರೀತಿ ನನ್ನ ಶ್ರಮ, ನಮ್ಮ ದಿಕ್ಕು, ಆಲೋಚನೆ ಯಾವರಲ್ಲಿ ಈ ತೀರ್ಪು ನಮಗೆ ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ ಅಂತಂದ್ರೆ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ ಅನ್ನೋದಕ್ಕೆ ಇದೆ. ನಾನು ಕೆಲವು ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲಿ ಮಾಡಿದೆ, ಫಸ್ಟು ಕಾವೇರಿ ಆರತಿ ಅಂತ ಮಾಡಿದೆ. ಏನು ಕೆಲವರು ಪರ ಬರೆದ್ರು, ಕೆಲವರು ವಿರೋಧ ಬರೆದ್ರು, ಕೆಲವರು ಟೀಕೆ ಮಾಡಿದ್ರು. ಈ ಮಧ್ಯದಲ್ಲಿ ಕಾವೇರಿ ಆರತಿ ಮಾಡಬೇಕು ಅಂತ ಅದೊಂದು ಘೋಷಣೆ ಮಾಡಿದೆ. ಕೆಲವರು ರೈತ ಸಂಘದವರು ಬೇಕಾದಷ್ಟು ಮಾಡಿದ್ರು, ದುಡ್ಡು ಕೂಡ ನಾನು ಇಟ್ಟೆ. ಆದರೂ ನಾನು ನನ್ನ ಅಚಲವಾದಂಥ ನಿರ್ಧಾರನ ನಾನು ಬದಲಾವಣೆ ಮಾಡೋಕ್ಕೆ ಹೋಗಲಿಲ್ಲ. ನಾನು ಎಷ್ಟೇ ಟೀಕೆ ಮಾಡಿದ್ರು ನನ್ನ ಕೆಲಸ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಮಾಡೋಕ್ಕೆ ಯಾರಿಗೆ ಪರ್ಮಿಷನ್ ಬೇಕು? ಪ್ರಾರ್ಥನೆ ಮಾಡೋಕ್ಕೆ ಎಲ್ಲರೂ ಅವ್ರವ್ರು ಪ್ರಾರ್ಥನೆ ಮಾಡ್ತಾರೆ. ನೀವೆಲ್ಲ ನಿಮ್ಮ ಮನೇಲಾರು ಪ್ರಾರ್ಥನೆ ಮಾಡ್ತೀರಿ. ಕೆಲವರು ದೇವಸ್ಥಾನ ರೋಡಲ್ಲಿ ಹೋಗ್ತಾ ಇರ್ತೀರಿ, ದೇವಸ್ಥಾನ ನೋಡಿದ್ರೆ ಕಾಲು ಚಪ್ಪಲಿನ ಕೆಳಗಡೆ ಕಾರಲ್ಲೇ ಬಿಟ್ಬಿಟ್ಟು ಹಿಂಗೆ ನಮಸ್ಕಾರ ಅಂತ ಹೇಳ್ತೀವಿ. ಹಂಗೆ ನನಗೆ ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನನ್ನ ನಂಬಿಕೆ. ಆ ನಂಬಿಕೆಲೇ ನಿನ್ನೆ ನನಗೆ ತೀರ್ಪನ್ನು ಇವತ್ತು ನಮಗೆ ಸಿಕ್ಕಿದೆ. ಈ ತೀರ್ಪಿನ ಶಕ್ತಿ ಬಹುಶಃ ಆಡಳಿತದ ಇರೋರ್ಗೆ ಮಾತ್ರ ಗೊತ್ತಿದೆ. ಅವ್ರೇನು ನಿನ್ನೆ ತೀರ್ಪನ್ನು ಕೊಟ್ಟಿದ್ದಾರೆ, ಇಲ್ಲೇ ಇದ್ದಾರೆ ಮೋಹನ್ ಕಾತರ್ಕಿ ಅವ್ರು ಕೇಳಿ. ನಾನು I said no, ನಿಮ್ಮ ಲ್ಯಾಂಗ್ವೇಜ್ ಬಿಡಿ, ನಿಮ್ಮ ವಿಚಾರ ಬಿಡಿ, ನಮ್ಮ ಧಾಟಿಲಿ ನೀವು ವಾದ ಮಾಡಬೇಕು, ನಮ್ಮ ಡಿಸೈರಿಂಗ್ ಇದೆ, you have to take a decision, it is a government decision, ನೀವು ಇದನ್ನು ವಾದ ಮಾಡಬೇಕು ಅಂಥೇಳಿ ಅವ್ರೇನೇನೋ ಬೇರೆ ವಿಚಾರಕ್ಕೆ ಹೋಗ್ತಾ ಇದ್ರು. I said ನಾವು ಫೋಕಸ್ ಇರಬೇಕು. ಈಗ ನಾವು 177 TMC ಕೊಡೋಕ್ಕೆ ನಮ್ದೇನು ತಕರಾರೇನಿಲ್ಲ, we are bound it, will give it. ಅದ್ರ ಮೇಲೆ ಹಿಂದೆ ಈಗಿದ್ದಂಥ CJ ಹಿಂದೆ ಒಂದು ವರ್ಷದ ಹಿಂದೆ ಅವರು ಒಂದು ಪ್ರಶ್ನೆ ಯಾವುದೋ ಸಂದರ್ಭದಲ್ಲಿ ತಮಿಳ್ನಾಡವ್ರು ಕೇಳ್ತಾರೆ. ಏನು ಕೇಳ್ತಾರೆ? ಅಲ್ಲ ರೀ, ನಿಮಗೆ 177 TMC ನೀರು ಕೊಡ್ಬೇಕಾದ್ರೆ ನೀವು ಯಾಕೆ ಅವರು ಡ್ಯಾಮ್ ಕಟ್ಟಕ್ಕೆ ತಕರಾರು ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಅದು ನನ್ನ ತಲೆಯಲ್ಲೇ ಇತ್ತು. So I went and spoke to them and said, this is what he has in his mind, we are the best use of it, we have to make it ಅಂತೇಳಿ ನಾವು ತಿರ್ಗಾ ರಿಕ್ವೆಸ್ಟ್ ಮಾಡಿಕೊಂಡು ಪಾಪ ಸ್ಪೆಷಲ್ ಬೆಂಚ್ ಒಂದು ಫಾರ್ಮೇಷನ್ ಆಯಿತು. They has taken a decision, the court has nothing to take a decision. ಅವ್ರಿಗೆ 177 TMC ಕೊಡಬೇಕು, ನೀವು ಅವ್ರು ಕೊಡಿ, ನಿಮ್ಮ ಡ್ಯೂಟಿನ ಮಿಕ್ಕಿದ್ದು ಟೆಕ್ನಿಕಲ್ ಟೀಮ್ ಏನಿದೆ ಅವ್ರು ತೀರ್ಮಾನ ಮಾಡಬೇಕು ಅಂತ. ಈಗ ಏನಿದ್ರು ಹೋರಾಟ ನೆಕ್ಸ್ಟು ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಆ ಏನು CWC, CWMA ಇವೆಲ್ಲ ಏನಿದೆ ಬೇರೆ ಬೇರೆ ಕ್ಲಿಯರೆನ್ಸ್ ತೆಗೆದುಕೊಂಡು ಈಗಾಗಲೇ ನಾನು ಮೇಕೆದಾಟದ ಒಂದು ಹೊಸ ಡಿವಿಷನ್ನೇ ಪ್ರಾರಂಭ ಮಾಡಿ ಆಫೀಸು ಉದ್ಘಾಟನೆ ಮಾಡಿ ಜಮೀನನ್ನು ಆಲ್ಟ್ರೇಟ್ ಜಮೀನು ಫಾರೆಸ್ಟ್ ಎಲ್ಲೆಲ್ಲಿ ಜಮೀನು ಹೋಗ್ತದೆ ಅದಕ್ಕೆಲ್ಲ ನಮ್ಮ ರೆವಿನ್ಯೂ ಜಮೀನನ್ನು ಎಲ್ಲೆಲ್ಲಿ ಕೊಡಬೇಕು ಆಲ್ಟ್ರೇಟ್ ಅಂತೇಳಿ ಅದು ಕೂಡ ತೀರ್ಮಾನ ಮಾಡಿ ಇವತ್ತು ಮಾಡಿದ್ದೇವೆ. ಹಿಂದೆ DPR ಮಾಡಿದ್ದು, ಆ DPR ಕೂಡ ಈಗ ಎನ್ಹಾನ್ಸ್ಮೆಂಟ್ ಆಗಿದೆ, ಅದಕ್ಕೂ ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.